ಓಕೆ, ಇದು ಮಗನ್ ರೂಮಾ?
ನಿಮ್ಗೋಸ್ಕರ ರೊಟ್ಟಿ ಮಾಡೋಣ ಅಂತ ರೊಟ್ಟಿನೂ ಇಟ್ಟಿದ್ದೀನಿ.
ಹ್ಮ್ ನನ್ಗಿಂತ ನಾನೇ ಸಣ್ಣ ಅಂದ್ರೆ ನನ್ಗಿಂತನೂ ಸಣ್ಣ ಇವರು.
ನಾನು ಬಂದ ತಕ್ಷಣ ಹತ್ರ ಬರ್ತಾರೆ, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತೀನಿ.
ಹಾ,
ಐದು ಜನ ಇದ್ದಾರೆ. ನನಗಿದು ಭಾಳ, ಇದು ಮೊನ್ನೆ ಚಂದನದಲ್ಲಿ ಕೊಟ್ಟಿದ್ದ ಗಿಫ್ಟು ಭಾಳ ಇಷ್ಟ ಆಗೋಯ್ತು ನನಗೆ.
ಒಂದ್ ಹಾ, ನನ್ ಮಗನಿಗೆ
ಯಾವ ನಿಮ್ಮ ಫೇವ್ರೆಟ್ ಸಾಂಗು?
ಬ್ಯಾಂಗಲ್ ಬಂಗಾರಿ ಹಾಕೋಣ ಈಗ.
Alexa play Bangle Bangari.
ನಿಮ್ಗೊಂಥರ ಇದು
Bangle Bangari, from Ekka by Charan Raj.
Hmm.
Bangle Bangari. So finally Jahnavi ಅವರ ಮನೆ. ನಮ್ಮ ಸೀನಿಯರು ಮುಂದೆ ಮೇಡಮ್ ಅಂದು ಹಿಂದೆ ಜಾಹ್ನವಿ ಅನ್ಬಾರ್ದು, ಜಾಹ್ನವಿ ಮೇಡಮ್ ಮನೆ. ಕಮಾನ್ ಹೋಗೋಣ. ಓಕೆ, ಫೈನಲಿ ಇಲ್ಲಿ four twenty three, this is four that side. Yes, ಕರೆಕ್ಟಾಗಿ ಬಂದ್ವಿ, ಕರೆಕ್ಟಾಗಿ ಬಂದ್ವಿ. ಆ್ಯಂಕರ್ ಜಾಹ್ನವಿ, ಈಗ ಏನು ಜಾಹ್ನವಿ ಅಂತ ಹೇಳ್ಬೇಕು ನಿಮಗೆ? Actor Jahnavi.
Still I'm an anchor. ನಾನು ಈಗಲೂ ಆ್ಯಂಕರೇ.
ಅವ್ರ ಮನೆ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಹಾ, ಬರ್ತಿದ್ದಂಗೆ ಇದೆ ಅವ್ರ ಮನೆ ಕಡೆಗೆ.
ಹೌದು, ಎಂಟ್ರೆನ್ಸ್ ಅಲ್ಲೇ ದೇವ್ರ ಮನೆ ಇದೆ.
ಹಾ, ದಿನ ಪೂಜೆ ಮಾಡ್ತೀರಾ ಮ್ಯಾಮ್ ನೀವು?
ಪೂಜೆ ಮಾಡ್ತೀನಿ.
ನಾನು ದೇವ್ರನ್ನ ನಂಬ್ತೀನಿ, ಬಟ್ ಪೂಜೆ ಗೀಜೆ ಸ್ವಲ್ಪ ಕಡಿಮೆ, ಅದಕ್ಕೆ ಕೇಳಿ.
ಹ್ಮ್, ನಾನು ಡೈಲಿ ಪೂಜೆ ಮಾಡ್ತೀನಿ.
ದಿನ ಪೂಜೆ ಮಾಡ್ತೀರಾ?
ಎಸ್,
ಬೆಳಗ್ಗೆ ಅಥವಾ ಮಧ್ಯಾಹ್ನ ಅಂತ ಏನಾರ ಟೈಮಿಂಗ್ಸ್ ಇದೆಯಾ?
ಆ್ಯಕ್ಚುಲಿ ಅವ್ನು ಸ್ಕೂಲ್ಗೆ ಹೋದ್ಮೇಲೆ ಬಂದು ಸ್ನಾನ ಆಗಿ ಅದನ್ನೆಲ್ಲ ದೇವ್ರ ಪಾತ್ರೆಗಳೆಲ್ಲ ರೆಡಿ ಮಾಡ್ಕೊಂಡು ಮಂಡೇ ಫ್ರೈಡೇ ಸ್ವಲ್ಪ ಲೇಟ್ ಆಗುತ್ತೆ, ಟ್ವೆಲ್ ಟ್ವೆಲ್ ತರ್ಟಿ ತನಕ.
ಹಾ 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 ಹಾ
ಇನ್ನು ಮಾಮೂಲಿ ದಿವಸ ಎಲ್ಲ ನಾನು ಜಿಮ್ಗೆ ಹೋಗ್ತೀನಿ. ಜಿಮ್ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ನೈನ್ ತರ್ಟಿ.
ನಾನು ಯಾವುದೋ ವಿಡಿಯೋದಲ್ಲಿ ನೋಡಿದ್ದೆ, ಬಂಡಿ ಮಹಾಕಾಳಿ ಅವ್ರನ್ನ ನಂಬ್ತೀನಿ ಅಮ್ಮವ್ರನ್ನ ಅಂತ.
ಬಂಡಿ ಮಕ್ಕಳೇ, ಹೌದು,
ಸೊ ಫೋಟೋ ಇದೆ ನೋಡಿ ಅಲ್ಲಿ. ಹಾ,
ಬಂಡಿ ಮಕ್ಕಳಮ್ಮ. ಆಮೇಲೆ ಒಂದು ಟೆನ್ ತರ್ಟಿಗೆಲ್ಲ ಪೂಜೆ ಆಗೋಗುತ್ತೆ.
ಕರಡಿಗೆ ಎಲ್ಲ ಕೇಳ್ತೀರಿ.
ಅಲ್ಲೇ ಇದೆ ಅಲ್ಲ. ಓಕೆ.
ಓಕೆ, ದೇವ್ರ ಮನೆ ಆಯ್ತು.
ಹ್ಮ್
ಡೈನಿಂಗ್ ಟೇಬಲ್.
ಹ್ಮ್
ನಾ ನಿಜ ಹೇಳಿ, ನೀವು ಡೈನಿಂಗ್ ಟೇಬಲ್ ಈಗ ನಮ್ಮ ಮನೆಗಳಲ್ಲೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಸುಮ್ಮನೆ ಬಂದವ್ರು ಏನು ಅನ್ಕೋಬಾರ್ದಲ್ಲ ಅಂತ ಇಟ್ಟಿರ್ತೀವಿ, ಬಟ್ ನಾನು ಕುತ್ಕೊಂಡು ಕೆಳಗೆ ಊಟ ಮಾಡೋದು. ನೀವ್ ಹೆಂಗ್ ಮಾಡ್ತೀರಿ?
ಹೌದಾ? ಇಲ್ಲ, ನಾನು ಇಲ್ಲೇ ಕುತ್ಕೊಂಡು ಊಟ ಮಾಡ್ತೀನಿ.
ಕೂರ್ತೀರಿ. ಓಕೆ.
ಇಲ್ಲಿ ಒಂದ್ ವೇಳೆ ಒಬ್ಳೇ ಇದ್ರೆ ಅಲ್ಲಿ ಕುತ್ಕೊಂಡು ಊಟ ಮಾಡ್ತೀನಿ ಟಿವಿ ನೋಡ್ಕೊಂಡು.
ಹ್ಮ್ ಓಕೆ. ಹಾ ಹಾ
ಇಲ್ಲ ನಾನು ಅಮ್ಮ ಮಗ ಎಲ್ಲ ಇದ್ರೆ ಇಲ್ಲೇ, ನಾನು ಇಲ್ಲಿ, ಗ್ರಂಥ ಇಲ್ಲಿ, ಅವನು ಸ್ಕೂಲಿಂದ ಬಂದ್ರೆ ಅವನು ಇಲ್ಲೇ ಕುತ್ಕೊಂಡು ಊಟ ಮಾಡ್ತಾನೆ.
ಓಕೆ. ಹಾ, ಗ್ರಂಥ ಪುಸ್ತಕ ಹಾ ಅಲ್ವಾ, ಅಷ್ಟೇನಾ ಅಥವಾ ಬೇರೆ ಏನಾದರೂ?
ಹ್ಮ್ ಗ್ರಂಥ ಇಲ್ಲ, ಅಷ್ಟೇನೆ. ಗ್ರಂಥ ಅಂದ್ರೆ ಗ್ರಂಥ ಲೈಬ್ರರಿ ಅಂತಾನೆ ಅವನ ಹೆಸರಿಟ್ಟಿದ್ದು.
ಹಾ ಹಾ ಈಗ ನಾನು ಒಂದೊಂದ್ಸಲ ಕೇಳ್ತಿದ್ದೆ, ಏನ್ ಹೆಸರಿಡ್ತೀವೋ ಹಂಗೆ ಆಗ್ತಾರೆ, ಅದು ವೈಬ್ಸ್ ಕೊಡುತ್ತೆ ಅಂತ.
ಡಿಫ್ರೆಂಟ್ ಆಗಿದೆ. ಹ್ಮ್, ಇವನ್ ಅದ್ರ ಅಪೋಸಿಟ್ ಬಹಳ ಚೆನ್ನಾಗ್ ಆಗಿದ್ದಾನೆ.
ಅಮ್ಮಂದ್ರೆ ಯಾವಾಗ್ಲೂ ಮಕ್ಳನ್ನ ಹೊಗಳಲ್ಲ ಬಿಡಿ. ನಮ್ಮನೇಲೂ ಅದೇ, ನಾವ್ ಏನ್ ಮಾಡಿದ್ರು ನಮ್ಮ ಅಮ್ಮನಿಗೆ ನಮ್ಮನ್ ಬಿಟ್ಟು ಬೇರೆ ಪಕ್ಕದ ಮನೆಯವ್ರ ಮಕ್ಳೆಲ್ಲ ಚೆನ್ನಾಗಿರ್ತಾರೆ. ಅಮ್ಮಂದ್ರೆ ಹಂಗೆ. ಓಕೆ, ನೀವಿಲ್ಲಿ ಊಟ ಮಾಡ್ತೀರಿ, ನಿಮ್ ಮಗ ಗ್ರಂಥ್ ಇಲ್ಲಿ ಕೂರ್ತಾರೆ, ಅಮ್ಮ ಅಲ್ಲಿ ಕೂರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರಿಗೆ ಎಷ್ಟು ದಿನಕ್ಕೆ ಎಷ್ಟೆಲ್ಲ ಊಟ ಹಾಕ್ತೀರಿ?
ಇವರಿಗೆ ದಿನಕ್ಕೆ ಎರಡೇ ಸಲ ಊಟ, ನಾವು ಮೂರ್ ಸಲ, ಸಮ್ಟೈಮ್ಸ್ ನಾಲ್ಕು ಸಲ ಮಾಡಿದ್ರು.
ಏನಾದ್ರೂ ಹೆಸರಿಟ್ಟಿದ್ದೀರಾ?
ಇಲ್ಲ, ನಾನು ಯಾರಿಗೂ ಹೆಸರಿಟ್ಟಿಲ್ಲ. ನಾನು ಬಂದ ತಕ್ಷಣ ಹತ್ರ ಬರ್ತಾರೆ, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತೀನಿ.
ಓಕೆ. ಹಾ
ಐದು ಜನ ಇದ್ದಾರೆ. ಇವ್ರು ದೊಡ್ಡವರು.
ಆ, ಈಗ ಕಂಡು ಹಿಡಿತಾರ? ಈಗ ಮನೇಲಿ ನಾಯಿ ಮರಿ ಸಾಕ್ದಾಗೆಲ್ಲ ಅವಕ್ ಗೊತ್ತಾಗುತ್ತೆ, ಇವಕ್ಕೂ ಗೊತ್ತಾಗುತ್ತಾ ಫಿಶ್ಗಳಿಗೆ?
ಆ ನಾನ್ ಆ, ಗೊತ್ತಾಯ್ತು ಏನಂದ್ರೆ ನಾನು ಹತ್ರ ಬಂದ್ರೆ ನಾನು ಊಟ ಹಾಕ್ತೀನಿ ಅಂತ ಗೊತ್ತಾಗುತ್ತೆ, ಓಡ್ ಬರ್ತಾರೆ.
ಆ ಅದು ಕೊಡ್ ಬರ್ತಾರೆ. ಓ, ಗಿಚ್ಚಿ ಗಿಲಿ ಗಿಲಿ ಗಿಚ್ಚಿ ಗಿಲಿ ಗಿಲಿ ಸೆಕೆಂಡ್ ರನ್ನರ್ ಅಪ್ ಅಲ್ವಾ?
ಹೌದು.
ಬರ್ತಿದ್ದಂಗೆ ಎಲ್ರು ಅಲ್ಲೇ ನೋಡ್ಲಿ ಅಂತ ಹಿಂಗ್ ಹಾಕ್ಬಿಟ್ಟಿದೆ, ಅಟ್ರಾಕ್ಟ್ ಆಗುತ್ತೆ ಅದು.
ಹ್ಮ್. ಹೌದು, ಆಕ್ಚುಲಿ ಅದು ನಂದು ಒಂದು ಒಂದು ಅವಾರ್ಡ್ ಅಂತ ತಗೊಂಡಿದ್ರೆ ಅದೇ ಫಸ್ಟ್.
ಅಂಡ್ ನಿಮಗೆ ದೊಡ್ಡ ಟರ್ನ್ ಅದಲ್ವಾ?
ಸೊ ಹಾಗಾಗಿ ಇಟ್ಸ್ ಹ್ಮ್ ತುಂಬಾ ಪ್ರೀಶಿಯಸ್ ಅಂತಂದ್ರೆ ಅದೇ ನನಗೆ.
ಹಾ,
ಹೌದು
ಅಲ್ವಾ? ಅಂದ್ರೆ ಮೀಡಿಯಾದಿಂದ ಒಂದು ದೊಡ್ಡ ಟರ್ನ್ ಸಿಕ್ತು ಅಂದ್ರೆ ಇದು.
ಹೌದು. ಇವನ್ ನನ್ನಮ್ಮ ಸೂಪರ್ ಸ್ಟಾರ್ ಹೋದಾಗ್ಲೂ ನಾವು ಗೆದ್ದಿರ್ಲಿಲ್ಲ.
ಹಾ ಹಾ
ಗಿಚ್ಚಿ ಗಿಲಿ ಗಿಲಿಯಲ್ಲಿ ನಾನು ಗೆದ್ದಿದ್ದು, ಅದು ನನ್ನ ಮೊದಲ ಗೆಲುವು.
ಅಂದ್ರೆ ಬರೀ ನ್ಯೂಸ್ ಆಂಕರ್ ಅಲ್ಲ, ಆಕ್ಟರ್ ಇದಾರೆ ಜಾಹ್ನವಿ ಅವರೊಳಗೆ ಅಂತ ತೋರಿಸಿದ ಪ್ರೋಗ್ರಾಮ್ ಗಿಚ್ಚಿ ಗಿಲಿ ಗಿಲಿ. ಓಕೆ, ಇನ್ನೇನ್ ಹೇಳ್ತೀರಿ ಮೇಡಮ್?
ಹ್ಮ್
ಇದು ಸುಮ್ಮನೆ ಶೋ ಪೀಸ್ ಅಷ್ಟೇ ಅಲ್ವಾ?
ಅದು ಜಸ್ಟ್ ಶೋಗಷ್ಟೆ. ಹ್ಮ್
ಬಟ್ ಅಂದ್ರೆ ನಿಜವಾದ ಮರನ ಇದು?
ಇಲ್ಲ, ಶೋಗೆ ಅಲ್ವಾ?
ಅಲ್ಲ ಅಲ್ಲ. ಹಾ,
ಹ್ಮ್
ಓಕೆ, ಇನ್ನೇನ್ ತೋರಿಸ್ತೀರಿ ನೀವು? ಹಾಲ್ಗೆ ಹಾಲ್ ನೋಡ್ಕೊಬಿಡೋಣ.
ಹಾಲ್ ನೋಡ್ಬಿಡ್ತೀರಾ?
ಹಾ,
ಓಕೆ.
ಗ್ರಂಥ್ ಜಾಹ್ನವಿ.
ನನಗಿದು ಭಾಳ, ಇದು ಮೊನ್ನೆ ಚಂದನದಲ್ಲಿ ಕೊಟ್ಟಿದ್ದ ಗಿಫ್ಟು ಭಾಳ ಇಷ್ಟ ಆಗೋಯ್ತು ನನಗೆ.
ಹಾ, ನನ್ನ ಮಗನಿಗೆ ಫಸ್ಟು ನಾನು ಮ್, ಗೊಂಬೆ ತಂದು ಕೊಟ್ಟಿದ್ದೇನೆ. ಅಂದ್ರೆ ಬೇರೆ ತರದೆಲ್ಲ ಏನ್ ಬೇಡ, ಇದೇ ಇರ್ಲಿ ಅನ್ನೋ ತರ, ಚೆನ್ನಾಗಿದೆ ಅಲ್ಲ ಇದು ಅಂತ.
ಹ್ಮ್ ಹ್ಮ್ ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗೋದು ಅಂತ ನನ್ಗೆ ತುಂಬಾ ಖುಷಿ ಆಗೋಯ್ತು ಇದು ಗಿಫ್ಟ್.
ಹಾ,
ಅವ್ರು ಚನ್ನಪಟ್ಟಣದಿಂದ ಬಂದಿದ್ರು, ಸೊ ಚನ್ನಪಟ್ಟಣದಿಂದ ಗೊಂಬೆ ತಂದು ಕೊಟ್ಟಿದ್ರು.
ಹ್ಮ್, ವಾ, ನೈಸ್.
<laughs> ತುಂಬಾ ಖುಷಿ ನನಗದು. ಹ್ಮ್ ಹ್ಮ್ ಎಲ್ಲ ಅವಾರ್ಡ್ಸ್ದೆ, ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ, ಅದಾದ್ಮೇಲೆ ಮೊನ್ನೆ ಸೇವಾ ಸಿಂಧೂರ, ಕೆಲವೊಂದೆಲ್ಲ ಒಂದಷ್ಟು ಇಲ್ಲಿದೆ, ಕೆಲವೆಲ್ಲ ರೂಮಲ್ಲಿ ಇಟ್ಟಿದ್ದೀನಿ.
ಓಕೆ, ಇದು ಮೇಡಮ್ ಏನ್ ಅವಾರ್ಡ್ ಇದು? ಹಾ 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 ಓಕೆ,
ಹ್ಮ್
ಇಲ್ಲಿ ಕುತ್ಕೊಂಡು ಒಂದೊಂದ್ಸಲ ಬೇಜಾರಿದ್ರು ಇಲ್ಲಿ ಊಟ ಮಾಡ್ತೀರಿ. ಹೊರಗೆ ಬ್ಯಾಲ್ಕನಿ ಇದೆ, ಸೂಪರ್ ಕೂಲ್ ಇದು.
ಹ್ಮ್ ಎಲ್ಲ ಟಿ ವಿ ಎಲ್ಲ ನೋಡೋದು ಇಲ್ಲೇ ಇಲ್ಲೇ ಕೂತ್ಕೊಂಡು.
ಹಾ,
ಅದು ಬಿಟ್ಟರೆ ಇದು ಬಾಲ್ಕನಿ.
ಅಪ್ಪ, ಬೆಂಗಳೂರಲ್ಲೂ ಮರಗಳು ಸಿಗ್ತಿದಾವೆ ಅಂತ ಈಗಲೇ ಗೊತ್ತಾಗಿತ್ತು ನನಗೆ ನಿಮ್ಮನೆ ಹತ್ರ ಬಂದಾಗ
ಹೌದು, ಇಲ್ಲಿ ಬಹಳ ಖುಷಿ ಆಗುತ್ತೆ ಇಲ್ಲಿ ಬಾಲ್ಕನಿ.
ಅಲ್ವಾ?
ಹೌದು, ತಣ್ಣಗ್ ನೋಡಿ ಎಷ್ಟ್ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ.
ಬೆಳಗ್ಗೆ ಸಂಜೆ ಹೊತ್ತು ಅಂದ್ರೆ ನಮಗ್ ನಮ್ಮೂರಿಗೆ ಹೋದಾಗೆಲ್ಲ ಬೇಜಾರಾಗೋದು ಯಾಕೆಂದ್ರೆ ಬೆಂಗಳೂರಿಗೆ ಇದೇ ವಿಷಯಕ್ಕೆ, ಆ ಧೂಳು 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 ಅನ್ನೋ ತರ.
ಹ್ಮ್ ತುಂಬಾ ಹ್ಮ್
ಬಟ್ ಇಲ್ಲಿ ಸಖತ್ ಗ್ರೀನ್ ಇದೆ.
ಹ್ಮ್ ಖುಷಿ ಆಯ್ತು ಇಲ್ಲಿ ಕುತ್ಕೊಂಡು ಕಾಫಿ ಕುಡಿತೀನಿ.
ಹ್ಮ್, ನೀವು ಯೋಗ ಗೀಗ ಏನಾದ್ರು ಮಾಡ್ತೀರಾ?
ಆ ಬಟ್ಟೆ ಒಣಗ ಹಾಕೋದು ಇಲ್ಲ, ಯೋಗ ಮಾಡಲ್ಲ, ಬರೀ ಜಿಮ್ ಅಷ್ಟೇ.
ಇಷ್ಟು ಚೆನ್ನಾಗಿರೋ ಜಾಗ ಇದೆ, ಮೆಡಿಟೇಷನ್ ಆದ್ರೂ ಮಾಡ್ಬೋದಲ್ಲ ಮೇಡಮ್ ನೀವು?
ಮೆಡಿಟೇಷನ್ ಮಾಡ್ತೀನಿ ಸಮ್ಟೈಮ್ಸ್ ಬೇಗ ಆಯ್ತು.
ಇಲ್ಲಿ ಕುತ್ಕೊಂಡು. ಇಲ್ಲಿ ಬರ್ತೀರಾ ಅಥವಾ ಮನೆ ಒಳಗ?
ಇಲ್ಲೇ ಇಲ್ಲೇ, ಯಾಕಂದ್ರೆ ಗಾಳಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಕುತ್ಕೊಂಡ್ರೆ ಒಂದ್ ರೀತಿ ಈಗ ಸನ್ಸೆಟ್ ಆಗೋದು ಅದೆಲ್ಲ ನೋಡ್ಬೋದು.
ಹಾ, ಕರೆಕ್ಟ್.
ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಎಲ್ಲ ಆ ಕೆಂಪುಗಾಗಿರುತ್ತೆ, ಅದ್ ನೋಡಕ್ ಒಂಥರ ಖುಷಿ ಆಗತ್ತೆ.
ಹ್ಮ್, ಲೈಟಿಂಗ್ಸ್ ಆನ್ ಆಗುತ್ತೆ ಬೆಂಗಳೂರಲ್ಲಿ.
ಹೌದು,
ಒಳಗೋಗೋಣ.
ಹಾ, ಒಳಗೋಣ ಬನ್ನಿ.
ಈ ಫೋಟೋ ಶೂಟ್ ಬಗ್ಗೆ ಹೇಳಿ ಮ್ಯಾಮ್, ಇದು ಸಖತ್ತಾಗಿದೆ ಇದು.
ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಇದು ನಾನು ನ್ಯೂಸ್ ಫಸ್ಟ್ ಅಲ್ಲಿ ಇದ್ದಾಗ ಮಾಡಿಸಿದ್ದು.
ಓಕೆ, ಸಖತ್ ಫ್ರೇಮ್ ಮಾತ್ರ.
ನ್ಯೂಸ್ ಫಸ್ಟ್ ಅಲ್ಲಿ ಇದ್ದಾಗ ಅವರು ಪ್ರಿಯಾಂಕಾ ಅಂತ ಅವರು ಮೇಕಪ್ ಮಾಡಿದ್ದು, ಅರುಣ್ ಅಂತ ಅವ್ರ husband, M G road church street ಅಲ್ಲಿ.
ಹಾ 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 ಹಾ
ಅದು ತುಂಬಾ ಇಷ್ಟ. ಇವಾಗ್ಲೂ ಅಷ್ಟೇ ತುಂಬಾ ಫೋಟೋ ಶೂಟ್ಸ್ ಮಾಡ್ಸಿದೀನಿ, ಬಟ್ ಇದು ತುಂಬಾ ಚೆನ್ನಾಗಿ ಬ ಹೌದು, ತುಂಬಾ ಕ್ಲಾಸಿ ಆಗಿದೆ ನೋಡಿ ಕಾಸ್ಟ್ಯೂಮು ಎಲ್ಲ.
ಸಖತ್ ಆಟಿಟ್ಯೂಡ್ ಲುಕ್ ಅಲ್ವಾ ಅದು? ಅಲ್ವಾ?
ಹೌದು, ಸೊ ಹಾಗಾಗಿ ಇದು ನ್ಯೂಸ್ ಫಸ್ಟ್ ಅಲ್ಲಿ ಇದ್ದಾಗ ಸ್ಮಿತಾ ಎಲ್ಲ ನಮ್ಮ ಆಂಕರ್ಸ್ಗಳು ಆ ಫ್ರೇಮ್ ಹಾಕಿ ನನ್ನ ಬರ್ಡೇ ಗಿಫ್ಟ್ ಕೊಟ್ಟರು.
ಹಾ, ಏ ಸಖತ್ತಾಗಿದೆ.
ಸೊ ಅದನ್ನ ಹಿಂಗೆ ಇಟ್ಕೊಂಡಿದ್ದೀನಿ. ನಮ್ಮ ಮೇಕಪ್ ಟೀಮು ಇಬ್ಬು ಎಲ್ಲಾರು.
ಅಂದ್ರೆ ಅದ್ ಲುಕ್ ನೋಡಿ, ಅದು ಫೋಟೋಜೆನಿಕ್ ಫೇಸೇ, ಬಟ್ ಎಲ್ಲ ಟೈಮಲ್ಲೂ ಆ ಒಂದು ಆಟಿಟ್ಯೂಡ್ ಲುಕ್ ಸಿಗಲ್ಲ ನಮಗೆ ಫೋಟೋದಲ್ಲಿ.
ಹೌದು ಹೌದು, ತುಂಬಾ ಚೆನ್ನಾಗಿ ಬಂದಿದೆ ಅದು.
ಸಖತ್ತಾಗಿದೆ ಇದು. ಏ ನಮ್ದೊಂದು ಫೋಟೋ ಹಿಂಗೆ ತೆಗೀರಿ ಇವ್ರ ಜೊತೆಗೆ. ಓಕೆ, ಆ ಇಂಟೀರಿಯರ್ ಬಗ್ಗೆ ಕೇಳಬೇಕಿತ್ತು.
ಹ್ಮ್
ಅಂದ್ರೆ ಒಳಗೆ ಬರ್ತಿದ್ದಾಗೆ ಕಲರ್ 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 ಕಾಣಿಸ್ತಾ ಇದೆ, ಒಂದೊಂದ್ ಕಡೆ ಒಂದೊಂದ್ ಥರ. ನೀವು ಮಾಡಿಸಿದ್ದ ಅಥವಾ ಆಲ್ರೆಡಿ ಅಪಾರ್ಟ್ಮೆಂಟಲ್ಲಿ ಇತ್ತ ಇದು?
ಇಲ್ಲ ಇಲ್ಲ, ನಾವು ಬಂದಾಗ ಜಸ್ಟ್ ವಾಲ್ ಅಷ್ಟೇ ಇತ್ತು.
ಹಾಂ,
ಇದೆಲ್ಲ ನಾವೇ ಮಾಡಿಸಿರೋದು. ಫರ್ನಿಚರ್ಸ್ ಬೇರೆ ಇತ್ತು, ಈಗ ರೀಸೆಂಟಾಗಿ ಚೇಂಜ್ ಮಾಡಿದ್ದು.
ಪ್ಲ್ಯಾನ್ ಬೇರೆಯವ್ರು ಪ್ಲ್ಯಾನ್ ಕೊಟ್ರಾ ಅಥವಾ ನೀವೇ ಪ್ಲ್ಯಾನ್ ಮಾಡಿದ್ರಾ?
ಆ್ಯಕ್ಚುಲಿ ಸ್ವಲ್ಪ ಒಂದು ಒಂದು ಒನ್ ಇಯರ್ ಹಿಂದೆ ಬಂದಿದ್ರೆ ಎಲ್ಲ ವಾಲ್ ಪೇಪರ್ಸ್ ಎಲ್ಲ ಬೇರೆ ಇತ್ತು.
ಹಾಂ ಹಾಂ
ಸೊ ಈಗ ನಾನೆಲ್ಲ ಚೇಂಜ್ ಮಾಡಿಸ್ದೆ. ಅದು ತುಂಬ ಡಾರ್ಕ್ ಇತ್ತು.
ಹಾಂ ಹಾಂ
ಸೊ ಅದಕ್ಕೆ ನನಗೆ ವೈಟ್ ಫಿನಿಶಿಂಗಲ್ಲಿ ಬೇಕು ಅಂತ ಇದೆಲ್ಲ ಪೇಂಟ್ ಮಾಡಿಸಿ ಈಗ ಚೇಂಜ್ ಮಾಡಿದೆ.
ಓಕೆ, ಚೆನ್ನಾಗಿ
ಎಲ್ಲ ನಮ್ಮದೇ ಐಡಿಯಾಸ್. ಹ್ಞೂ ದೇವ್ರ ಮನೆ
ಅಲ್ವಾ? ಇಲ್ಲೊಂಥರ ನೀವು ಇಲ್ಲೊಂದಿನ ಫೋಟೋ ತೆಗೋ ತಗೊಳ್ಬೋದು, ನಾಳೆ ದಿನ ಇಲ್ಲಿ ಬಂದ್ರೆ ಯಾರ ಮನೆಗೆ ಹೋಗಿದ್ದಾರೆ ಜಾಹ್ನವಿ ಅವರು ಅಂತ ಇಲ್ಲೊಂದು ಫೋಟೋ ಅಲ್ವಾ?
<laughs> ಇಲ್ಲ ಕಾಂಬಿನೇಷನ್. ಹೌದು.
ಸಖತ್ತಿದೆ. ಒಳಗೆ ಹೋಗೋಣ, ಬ್ಯೂಟಿಫುಲ್ ಆಗಿದೆ.
ಹ್ಮ್
ಅಂದ್ರೆ ನಿಮಗೆ ಇದೆಲ್ಲ ನೋಡಿದಾಗ ಅನ್ನಿಸ್ತದೆ ಮನೆ ಹಿಂಗಿಂಗೆ ಇರ್ಬೇಕು ಅನ್ನೋದು ಐಡಿಯಾ ಇದೆ ಅಲ್ಲ?
ಹೌದು ಹೌದು. ಆಕ್ಚುಲಿ ಹೊರಗಡೆ ಶೂಟು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಗ ಎಲ್ರಿಗೂ ಖುಷಿ ಆಗುತ್ತೆ. ನಮ್ಮನೆ ಅಂತ ಅಲ್ಲ, ಯಾರೇ ಒಬ್ರು ಅವ್ರ ಮನೆಗೆ ಹೋದಾಗ ಅವ್ರಿಗೆ ಖುಷಿ ಆಗ್ಬೇಕು.
ಹಾ ಹ್ಞೂ
ಸ್ವಲ್ಪ ಕ್ಲೀನ್ ಆಗಿ ಪಾಸಿಟಿವ್ ಆಗಿ ಅದೆಲ್ಲ ಇದ್ದಾಗ ಅದೊಂಥರ ವೈಬ್ ಕೊಡುತ್ತೆ ಅಂತ ನಾನು ನಂಬ್ತೀನಿ.
ನಿಜ ನಿಜ ನಿಜ. ಹುಡುಕ್ತಿರ್ತೀರ ಇಂತಿಂಥದ್ದು ಇಲ್ಲಿಲ್ಲೇ ಇರಬೇಕು.
ಆ ಅದೊಂದು ಸ್ವಲ್ಪ ಪರ್ಟಿಕ್ಯುಲರ್ ತಗೊಂತೀನಿ, ತಗೊಂಡ್ ಬರ್ತೀನಿ ಆ ಥರ.
ಆಮೇಲೆ ಎಲ್ಲರೂ ಹೊರಗೆ ಹೋದಾಗ ಯಾವುದೋ ಚೆನ್ನಾಗಿರೋದು ಕಾಣಿಸ್ತು ಅಂದ ತಕ್ಷಣ ಮನೆಗೆ ತಂದಿಡೋದು. ಬೇಕು.
ಮತ್ತೆ ಅಲೆಕ್ಸಾ ಇದೆ.
ಹಾಂ,
ಅಲೆಕ್ಸಾ, ಏ ಯಾವ ನಿಮ್ಮ ಫೇವ್ರೆಟ್ ಸಾಂಗು?
ಬ್ಯಾಂಗಲ್ ಬಂಗಾರಿ ಹಾಕೋಣ ಈಗ.
Alexa play Bangle Bangari.
ನಿಮ್ಗೊಂಥರ ಇದು
Bangle Bangari, from Ekka by Charan Raj Mister
Hmm
Bangle, ನನ್ಗದು ಜಾಹ್ನವಿ ಅವ್ರಿಗೆ ಹೇಳ್ದಂಗೆ ಆಯ್ತು, hi bangle Bangari ಅನ್ನೋ ಥರ.
Nagarjun Sharma and Anjali Dasam from Jio Saavn.
ನೋಡಿ,
ಸಾಕು ಬಿಡಮ್ಮ ಅಲೆಕ್ಸಾ, ಸ್ಟಾಪ್ ಮಾಡು. ಓಕೆ, ಇದು ಮಗನ್ ರೂಮಾ?
ಇಬ್ರು ರೂಮೇ ಇಲ್ಲೇ ಮಲ್ಗದ್ ಇಬ್ರು. ಹ್ಮ್
ಕೇಳಲ್ವಾ ಮಗ, ಮಮ್ಮಿ ನಂಗೆ ಸಪ್ರೇಟ್ ರೂಮ್ ಬೇಕು ಅಂತ?
ಸಪ್ರೇಟ್ ರೂಮ್ ಇದೆ, ಅವನು ಹೋಗಲ್ಲ.
ಅಲ್ವಾ? ಅಲ್ಲ ಕೇಳಲ್ಲ ಅವ ನಂಗೆ.
ಆ, ಇಲ್ಲ ಅವನಿಲ್ಲೇ.
ಮಕ್ಳು ಹಂಗ ಅಂತಾರಂತೆ ಅಲ್ಲ. ಓ ಹ್ಮ್
ಏನ್ ಗೊತ್ತಾ, ಅವನು ಇನ್ನು ಈಗ ಏಯ್ತ್ ಅಲ್ವಾ, ಇನ್ನೊಂದು ಮೋಸ್ಟ್ಲಿ ಇನ್ನೊಂದು ಟೂ ಇಯರ್ಸ್ ಆದ್ಮೇಲೆ ಅಲ್ಲೇ ಹೋಗ್ತಾನೆ, ನನಗೆ ಪ್ರೈವೇಸಿ ಬೇಕು ಅಂತ. <laughs> ಓಕೆ.
ಓಕೆ, ಮಗ ಅಮ್ಮ
ಹ್ಮ್ ನಮ್ಮಮ್ಮ ಮೂರು ಜನ ಇಲ್ಲೇ ಮಲಗ್ತೀವಿ. ಹ್ಮ್ ಹ್ಮ್ ಹ್ಮ್
ಸಾಕಾಗುತ್ತೆ, ಬೇಜಾನ್ ಬೇಜಾನ್ ಆಗುತ್ತೆ. ಆ್ಯಂಡ್ ಇಲ್ಲೊಂದು ಎದ್ದ ತಕ್ಷಣ ನಾವು ಹೇಗಿದ್ದೀವಿ ಅಂತ ನೋಡ್ಕೊಳ್ಳೋಕೆ ಬ್ಯೂಟಿಫುಲ್ ಆಗಿ ಮಿರರ್ ಇದೆ
<laughs> ಓಕೆ.
ನೋಡಿ. ಓಕೆ, ಹ್ಮ್
ನೆಕ್ಸ್ಟ್ ರೂಮ್ ವಾಶ್ರೂಮ್. ಹ್ಮ್ ಹ್ಮ್ ಕಿಚನ್ಗೆ ಹೋಗೋಣಲ್ಲ.
ಹಾ ಓಕೆ, ಹೋಗೋಣ ಬನ್ನಿ ಮೇಡಮ್.
ಹ್ಮ್
ಇದು ಕಿಚನ್.
ಕಿಚನಲ್ಲೆಲ್ಲ ಸ್ವಲ್ಪ ಹರಡ್ಕೊಂಡಿದೆ.
ಹಂಗಿದ್ರೆ ಕಿಚನ್ ಅನ್ನಿಸ್ಕೊಳತ್ತೆ, ಇಲ್ಲಾಂದ್ರೆ ಇವ್ರು ವಿಡಿಯೋ ಮಾಡಕ್ ಬಂದಿದಾರೇನೋ ಅಡ್ಗೆ ಮಾಡಲ್ವೇನೋ ಅನ್ನೋ ತರ ಆಗುತ್ತೆ. ಈಗ ಗೊತ್ತಾಗ್ತಿದೆ ಜಾಹ್ನವಿ ಅವರೇ ಅಡ್ಗೆ ಮಾಡ್ತಾರೆ ಅಂತ.
ಹೌದು, ಅಡುಗೆ ಮಾಡ್ತೀವಿ, ತಿಂತೀವಿ.
ಓಕೆ,
ನಿಮಗೋಸ್ಕರ ರೊಟ್ಟಿ ಮಾಡೋಣ ಅಂತ ರೊಟ್ಟಿನೂ ಇಟ್ಟಿದ್ದೀನಿ.
ಹ್ಮ್, ಸೂಪರ್.
ಸೊ ಮಾಡ್ಲಾ ಇವಾಗ ಅಥವಾ ಇದು ಆದ್ಮೇಲೆ ಮಾಡೋಣ ಅಲ್ಲ?
ಇದೊಂದು ಮುಗಿಸ್ಕೊಬಿಡೋಣ ಅಲ್ಲ.
ಮುಗಿಸ್ಮೇಲೆ. ಓಕೆ.
ಇದು ಕಿಚನ್.
ಹ್ಮ್
ನಿಮಗೆ ಇಲ್ಲಿ ಯಾವ್ದು ತುಂಬಾ ಫೇವ್ರೆಟ್ ಸ್ಪೇಸ್ ಇಲ್ಲಿ?
ಲೈಟ್ ಆನ್ ಮಾಡಲ? ಇಲ್ಲಿದೆ ಮನೆಯಲ್ಲ.
ಹಾ, ಅಲ್ಲ ಕಿಚನ್ ಅಲ್ಲಿ.
ಕಿಚನ್ ಫೇವ್ರೇಟಾ?
ಹಾ,
ಅಯ್ಯೋ, ಫೇವ್ರೇಟ್ ಅಂತ ಏನಿಲ್ಲ, ಕಟ್ ಮಾಡೋದಲ್ಲೇ.
ಕಟ್ ಮಾಡೋಕ ಅಥವಾ ಹಾ
ನನಗೆ ಆ್ಯಕ್ಚುಲಿ ಅಡುಗೆ ಮಾಡೋದು ಅದೆಲ್ಲ ತುಂಬ ಇಷ್ಟ ಇಲ್ಲ, ಬಟ್ ಮಾಡಲೇಬೇಕು, ಬದುಕಬೇಕಲ್ಲ, ತಿನ್ನಬೇಕು, ಬದುಕಬೇಕು, ಅದಕ್ಕೋಸ್ಕರ ಮಾಡ್ತೀನಿ. ಮಗಂಗೋಸ್ಕರ ಮಾಡಲೇಬೇಕು ಅಂತ ಮಾಡ್ತೀನಿ ಅಷ್ಟೆ.
ಮಗಂಗ್ ದಿನ ಬಾಕ್ಸ್ ಎಲ್ಲ ಹಾಕ ಮಾಡ್ಕೊಡ್ತೀರಿ ನೀವು?
ಹ್ಞೂ, ಮಾಡ್ಕೊಡ್ತೀನಿ. ಇವತ್ತು ರೊಟ್ಟಿ ಪಚ್ಚಡಿ ಮಾಡಿದ್ದೆ.
ಹಾ, ಪಚ್ಚಡಿ ಅಂದ್ರೆ
ಅವನೇ ನೀವು ಇವಾಗ ತಿಂತೀರಾ ಗೊತ್ತಾಗತ್ತೆ. ಚಟ್ನಿ ಮಾಡಿ.
ನಮಗೆ ಅದೇ ಮಾಡ್ಕೊಡ್ತೀರಾ?
ಹಾಂ, ಅದನ್ನೇ.
ರೊಟ್ಟಿ ಪಚ್ಚಡಿ.
ಹ್ಞೂ, ಅದು ಅವನ ಫೇವ್ರೇಟು.
ಓಕೆ, ನಮ್ಮೂರಲ್ಲೆಲ್ಲ ಮಾಡ್ತಾರಾ ಪಚ್ಚಡಿ ಅಂತ?
ಇಲ್ಲ, ಆ್ಯಕ್ಚುಲಿ ನಾನು ಅದನ್ನು ಮದುವೆ ಆದ್ಮೇಲೆ ಕಲ್ತಿದ್ದು.
ಓಕೆ, ಹಾ ಹಾ
ಸೊ ನಮ್ಮೂರಲ್ಲಿ ಚಟ್ನಿ ಅಷ್ಟೇ ಮಾಡ್ತಿದ್ವಿ.
ಹಾ, ರೊಟ್ಟಿ ಚಟ್ನಿ.
ಈಗ ಅದಕ್ಕೆ ಇನ್ನೊಂದು ಸ್ವಲ್ಪ ಆಲ್ಟ್ರ್ ಮಾಡಿದ್ರೆ ಅದು ಪಚ್ಚಡಿ ಆಗುತ್ತೆ.
ಏ ಬನ್ರಿ, ಹೆಂಗಿದೆ ಅಂತ ಹೇಳ್ತೀನಿ.
ಟೇಸ್ಟ್ ಮಾಡಿ ಮಲೆನಾಡವರು. ಅದು ಬಿಟ್ಟರೆ ಇಲ್ಲಿ ರೂಮು ಎಲ್ಲ ಬಟ್ಟೆ ಮಡಚ್ತಾ ಇದ್ದೆ ನೀವು ಬಂದಾಗ. ಸೊ ಎಲ್ಲ ಸ್ವಲ್ಪ ಹಾಗೆ ಇದೆ. ಇದನ್ನ ಅವಾಗಲೇ ನೋಡಿದ್ರಲ್ಲ, ಇದು ನನ್ನ ಬೀರು.
ಹಾ, ಮೇಕಪ್ ಬೀರು,
ಮತ್ತೆ ಇಲ್ಲಿ ಬಟ್ಟೆ ಮಡ್ಚೋದು ಅದು.
ಇದು ಡ್ರೆಸ್ಸಿಂಗ್ ಮಿರರ್.
ಸಮ್ಟೈಮ್ಸು ಅಮ್ಮ ಒಂದೊಂದು ಸಲ ಇಲ್ಲಿ ಮಲಗ್ತಾರೆ, ಇಲ್ಲ ಅಂದರೆ ಯಾರಾದರೂ ರಿಲೇಟಿವ್ಸ್ ಎಲ್ಲ ಬಂದಾಗ ಇಲ್ಲೇ.
ಹಾ ಹಾ,
ನಾನೆಲ್ಲ ಮೇಕಪ್ ಎಲ್ಲ ಮಾಡ್ಕೊಳ್ಳೋದಿಲ್ಲ, ಎಲ್ಲ ಇಲ್ಲಿಲ್ಲೇ ಸಿಗತ್ತೆ, ತಗೊಳ್ಳೋದು, ಹಚ್ಕೊಳ್ಳೋದು.
ಓಕೆ. ಹಾ, ಇದು ಮಿರರ್ ಪಕ್ಕ ಅಲ್ಲ, ಸಾರಿ, ವಿಂಡೋ ಪಕ್ಕ ಚೆನ್ನಾಗಾಗುತ್ತೆ ಇದು.
ಹ್ಮ್
ಓಕೆ, ನನ್ಗಿಂತ ನಾನೇ ಸಣ್ಣ ಅಂದ್ರೆ ನನ್ಗಿಂತನೂ ಸಣ್ಣ ಇವರು ಅಲ್ವಾ?
ಸಣ್ಣ ಇದ್ದೀನಾ?
ಸಿಕ್ಕಾಪಟ್ಟೆ ನನಗೆ ಚೆನ್ನಾಗಿರ್ತಾರೆ ಅಂತ ಗೊತ್ತಿತ್ತು, ಬಟ್ ಇಷ್ಟೆಲ್ಲ ಫಿಟ್ನೆಸ್ ಆಗಿ ಮೇಂಟೈನ್ ಮಾಡಿರ್ತಾರೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಓಕೆ. ಅದು ಬಿಟ್ಟರೆ ಇದು
ನೆಕ್ಸ್ಟ್ ಓಕೆ, ಇಲ್ಲೊಂದು ಜನರಲ್ ಬಾತ್ರೂಮ್ ಇದು.
ಅದು ಬಿಟ್ಟರೆ ಇದು ಮಗನ ರೂಮು.
ಹ್ಮ್ ಆ
ಮಗ ಅವನ ಟೇಬಲ್ಲು ಇಲ್ಲಿ.
ಓಕೆ,
ಅವನೇನು ಇಲ್ಲಿ ಕೂರಲ್ಲ, ಅಲ್ಲೇ ಡೈನಿಂಗ್ ಟೇಬಲ್ ಇತ್ತಲ್ಲ, ಅಲ್ಲೇ ಹೋಮ್ವರ್ಕು ಅದು ಇದು ಮಾಡ್ತಾನೆ.
ಹಾ, ಕ್ರಿಕೆಟಿಗೆ ಹೋಗ್ತಾರಾ?
ನೋಡಿ, ಇದು ಗ್ರಂಥ ಅಂತ ಇರೋದ್ರಿಂದ
ಹಾ, ಏ ಸೂಪರ್ ನೋಡ್ರಿ ಇಲ್ಲಿ ಬಾಗ್ಲಿಗೂ
ಅದು ಸಿಂಬಾಲಿಕ್ ಆಗಿ ಆ, ಪುಸ್ತಕಗಳನ್ನ ಹಾಕಿದ್ದೀವಿ.
ಅಲ್ವಾ?
ಕ್ಲೋಸ್ ಮಾಡಿದ್ರೆ ಗೊತ್ತಾಗುತ್ತೆ.
Just a second.
Hmm
Okay, oh books ಇಟ್ಟಿದ್ದೀವಿ ಅಂದ್ರೆ ಗ್ರಂಥ ಅಂದ್ರೆ ಪುಸ್ತಕ ಅಂತ.
ಹ್ಮ್ ಸಿಂಬಾಲಿಕ್ ಆಗಿ ಆ ರೂಮ್ ಬಾಗ್ಲಿಗೆ ಆ ಥರ ಹಾಕ್ಸಿದೀವಿ.
ಹಾ, ಸಖತ್. ಅಂದ್ರೆ ನಿಮ್ದೇ ಐಡಿಯಾನ ಹಿಂಗೆ ಹಿಂಗಿರ್ಬೇಕು ಅಂತ.
ಓಕೆ. ಹ್ಮ್ ಅವನು ಕ್ರಿಕೆಟ್ಗೆ ಹೋಗ್ತಾನೆ.
ನೀವು ಪೆಟ್ ಲವರಾ?
ನನ್ ಪೆಟ್ ಲವರ್, ಬಟ್ ಬೆಕ್ಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಇಲ್ಲಿ ಸಾಕಕ್ ಕಷ್ಟ ಆಗತ್ತೆ, ಇಬ್ರು ಇಲ್ದಿದಾಗ ಅದು ಒಂದೇ ಆಗ್ಬಿಡುತ್ತೆ.
ಆಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ.
ಊರಿಗೆಲ್ಲ ಹೋದಾಗ ಕಷ್ಟ ಆಗತ್ತೆ. ಸೊ ಹಾಗಾಗಿ.
ಓಕೆ, ಇದು ಮಗನ್ ರೂಮ್, ಓದ್ಕೊಳ್ಳಿಕ್ಕೆ ಸ್ಟಡಿ ರೂಮ್ ಇದು.
ಹ್ಮ್ Study room.
ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಇವ್ರ ಮನೇಲಿ ಕಾಮೆಂಟ್ ಮಾಡಿ. ಬೇರೆ ಇನ್ನೇನು ಹೇಳ್ತೀರಾ, ಏನ್ ಕಾಮೆಂಟ್ ಮಾಡ್ಬೋದು?
ಓಕೆ, ನಮ್ಮ ಮನೆ ಸ್ವಲ್ಪ ಏನಾದರೂ ಅಡುಗೆ ಮನೆ ಎಲ್ಲ ಹರಡ್ಕೊಂಡಿದ್ರೆ ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ ಅಲ್ವಾ. ನಮ್ಮ ಮನೆಯಲ್ಲಿ ನಿಮಗೇನು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಓಕೆ.
ಇನ್ನೇನ್ ಕೇಳಬೇಕು ಮತ್ತೆ ನೆಕ್ಸ್ಟ್ ಜಾಹ್ನವಿ ಅವ್ರು ಸಿಕ್ಕಿದಾಗ ಅದನ್ನು ಕಾಮೆಂಟ್ ಮಾಡಿ, ಆಯ್ತಾ? ನೋಡಿ.